ವಿಶೇಷ ಅಂತ ಅಂದ್ರೆ ನಾವಿಲ್ಲಿ ಒಂದು ಕಾಯಿ ಪೂಜೆ ಅಂತ ಮಾಡಿಸ್ತೇವೆ, ಅದು ವಿಶೇಷ.
ಸ್ವಾಮಿಗಳು ತುಂಬಾ ನಂಬಿದೀವಿ. ಹಾಗೆ ಇಲ್ಲಿ ಇರುವಂತಹ ಆಡಳಿತ ಮಂಡಳಿಗಳು ಕೂಡ.
ಇಲ್ಲಿ ಭಕ್ತಾದಿಗಳು, ಇಲ್ಲಿ ವ್ಯವಸ್ಥಾಪಕರು.
ವೈಕುಂಠ ಏಕಾದಶಿ ದಿವಸ ಏನ್ ಅನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ.
ಚೆನ್ನಾಗಿದ್ಯಾ? ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಯತಿರಾಜಾಚಾರ್ಯ ಅಂತ. ಸತ್ಯಪ್ರದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 10 ವರ್ಷದಿಂದ ಸೇವೆ ಮಾಡ್ತಾ ಇದ್ದೀನಿ.
ಸರ್, ಈ ವರ್ಷದ ವೈಕುಂಠ ಏಕಾದಶಿ ಇದು ಯಾಕೆ ಕರೀತಾರೆ? ಇದ್ರ ವಿಶೇಷತೆ ಏನಿದೆ?
ಸರ್, ಇದು ಭಗವಂತನ ಭಕ್ತಿ ವಿಶೇಷವಾಗಿ ಮೋಕ್ಷ ಸಾಧನವಾದಂತದ್ದು ಈ ದಿನ. ಹಾಗಾಗಿ ಈ ದಿನ ವಿಶೇಷವಾಗಿ ದಕ್ಷಿಣಾಯನ ಮತ್ತು ಉತ್ತರಾಯಣ ಬೇರ್ಪಡೋದಕ್ಕೆ ಕಾರಣ ಅಂತ ಇದ್ದು, ಹಾಗಾಗಿ ಇಲ್ಲಿ ಸ್ವಾಮಿ ವಿಶೇಷವಾಗಿ ಕೋರಿದಂತದ್ದನ್ನು ಕೊಡ್ತಾನೆ. ಇಲ್ಲಿ ವಿಶೇಷವಾಗಿ ಯಾರಾದ್ರೂ ನರಕದಲ್ಲಿ ಇರುವಂತಹ ಪಿತೃದೇವತೆಗಳು ಯಾರು ಇರ್ತಾರಲ್ಲ, ಅಂತವರೆಲ್ಲ ಇದರೆಲ್ಲ ಮಾಡುವಂತ ವಿಶೇಷ ಕಾರ್ಯಕ್ರಮಗಳಿಂದ ಅವರೆಲ್ಲ ಈ ಧನುರ್ಮಾಸ ಅನ್ನೋದು ವಿಶೇಷವಾದದ್ದು. ಹಾಗಾಗಿ ಮಾರ್ಗಶಿರ ಮಾಸಾನ ಮಾರ್ಗಶೀರ್ಷ ಅಂತ ಹೇಳೋದ್ರಿಂದ ಈ ತಿಂಗಳಲ್ಲಿ ಮಾಡುವಂತಹ ವಿಶೇಷವಾದಂತಹ ವ್ರತ ಇದು. ಇದು ಮೋಕ್ಷವನ್ನು ಕೊಡುವಂತಹ ಏಕಾದಶಿ ಅಂತ ಅದು ವಿಶೇಷ.
ವಿಶೇಷ. ಅದೇ Tarikere ವೆಂಕಟೇಶ್ವರನ ಬಗ್ಗೆ ಏನ್ ಹೇಳ್ತೀರಾ?
ಸರಿ, Tarikere ವೆಂಕಟೇಶ್ವರ ಪ್ರಾರಂಭದಲ್ಲಿ ಸಣ್ಣದಾಗಿ ಪ್ರಾರಂಭ ಆಯ್ತು. ಆದ್ರೆ ಈಗ ಸತ್ಯಪ್ರದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಬೃಹದಾಗಿ ಒಂದು ವಿಶಿಷ್ಟ ಪರಂಪರೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾನೆ. ವಿಶೇಷವಾಗಿ ಶ್ರವಣ ನಕ್ಷತ್ರ ಅನ್ನುವಂಥದ್ದು ವಿಶೇಷ ಪೂಜೆ. ಆ ತಿಂಗಳು ಪೂಜೆ ಅಂತ ಹೊರಗಡೆ ಎಲ್ಲ ಹಳ್ಳಿ ಏನ ಆಡು ಭಾಷೆ. ಆ ತಿಂಗಳು ಪೂಜೆ ದಿನ ಪೂಜೆ ಮಾಡ್ಸೋಕೆ ತುಂಬಾ ಜನ ಇರ್ತಾರೆ. ಅವತ್ತಿನ ದಿನ ಪ್ರಸಾದ ವ್ಯವಸ್ಥೆ ಎಲ್ಲ ಇರುತ್ತೆ. ಅವತ್ತು ವಿಶೇಷ ಅಂತ ಅಂದ್ರೆ ನಾವಿಲ್ಲಿ ಒಂದು ಕಾಯಿ ಪೂಜೆ ಅಂತ ಮಾಡಿಸ್ತೇವೆ, ಅದು ವಿಶೇಷ. ಅದು ಆ ಕಾಯಿ ಪೂಜೆ ಮಾಡಿದ್ರೆ 3 ಇಲ್ಲ 5 ತಿಂಗಳಲ್ಲಿ ಅವ್ರ ಕೆಲಸ ಆಗ್ಬಿಡುತ್ತೆ. ಅದೇ ವಿಶೇಷ.
ಅದೇ ವಿಶೇಷತೆ.
ಅದೇ ಹಾಗಾಗಿ ಜನ ಜಾಸ್ತಿ ಜನಸ್ಥಿತಿ.
ಅದೇ ಕಾಯಿ ಪೂಜೆ ಅಂದ್ರೆ ಅದು ಯಾವ ತರಕ್ಕೆ?
ಅದು ಅವತ್ತಿನ ದಿನ ಮಾತ್ರ ಹೇಳ್ಕೊಡ್ತೇವೆ ನಾವು, ಅವತ್ತಿಗೆ ಮಾತ್ರ ಹೇಳ್ತೇವೆ. ನಾಳೆ ಪೂಜೆ ಇದೆ ಅಂತ, ಶ್ರವಣ ನಕ್ಷತ್ರ ಇದೆ ಅಂತ ಹಿಂದಿನ ದಿವಸ ಆ ದಿನ ಪೂಜೆ ಮಾಡಿಸ್ತೇವೆ.
ಪೂಜೆ.
ಅದು ವಿಶೇಷ.
ನನ್ನ ಹೆಸರು ಪಾರ್ವತಿ ಅಂತ, ಪಾರ್ವತಿ ರಾಜು ಅಂತ ನನ್ನ ಹೆಸರು. ನಾವು ಈ ದೇವಸ್ಥಾನಕ್ಕೆ ತುಂಬಾ ಹಳೆ ಭಕ್ತರು. ಒಂದ್ 5-6 ವರ್ಷದಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ಇಲ್ಲಿ ತುಂಬಾ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳೆಲ್ಲ ನೆರವೇರ್ತಾ ಇದ್ದಾವೆ. ಹಾಗೆ ತುಂಬಾ ಭಜನಾ ಮಂಡಳಿಗಳು ಬೆಳಗ್ಗೆಯಿಂದ ಬಹುಶಃ ನಾಳೆ ಬೆಳಗಿನವರೆಗೂ ಭಜನೆಗಳನ್ನು ಮಾಡ್ತಾನೆ ಇರ್ತಾರೆ. ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿರುವಂತಹ ಈ ಸತ್ಯಪ್ರದ ವೆಂಕಟರಮಣ ಸ್ವಾಮಿ ತುಂಬಾ ಒಂಥರ ಭಕ್ತಿ ಪ್ರಧಾನವಾಗಿ ಆಮೇಲೆ ಪ್ರಸಾದವನ್ನ ಕರುಣಿಸ್ತಾನೆ. ಅಂದ್ರೆ ನಮ್ಮ ಏನೇ ಬೇಡಿಕೆಗಳಿದ್ರು ಕೋರಿಕೆಗಳಿದ್ರು ನಾವು ಪ್ರಸಾದವನ್ನ ಕೇಳಿದ್ರೆ ಅವರು ದಯಪಾಲಿಸ್ತಾನೆ. ಆಮೇಲೆ ಯಾವುದೇ ಕೋರಿಕೆಗಳನ್ನ ಈಡೇರಿಸಿ ನಾವು ಹರಕೆ ಕಟ್ಕೊಂಡ್ರೆ ಆ ಹರಕೆಗಳೆಲ್ಲ ಕೈಗೊಳ್ತವೆ. ಹಂಗಾಗಿ ತುಂಬಾ ಭಕ್ತರು ಇಲ್ಲಿ ಬಂದು ತಮ್ಮ ಹರಕೆಗಳನ್ನ ಕಟ್ಕೊಳ್ತಾರೆ. ಆಮೇಲೆ ಹರಕೆ ಅವರು ಈಡೇರಿದ ಮೇಲೆ ಹರಕೆ ಹರಕೆ.
ನಿಮ್ಗೆ ಯಾವ್ದಾದ್ರು
ಹೌದೌದು, ನನ್ ಮಗ ಆಕ್ಚುಲಿ MBBS ಮಾಡಕ್ಕೆ ಫಿಲಿಪೈನ್ಸ್ ಹೋಗಿದ್ದಾನೆ. ಅವನಿಗೆ ಅಲ್ಲಿ ಸ್ವಲ್ಪ ಸಮಸ್ಯೆ ಆಗಿತ್ತು. ಆ ಸಮಸ್ಯೆ ನಿವಾರಣೆ ಆಗ್ಲಿ ಅಂತ ನಾವು ಇಲ್ಲಿಂದಲೇ ಭಗವಂತನಿಗೆ ಪ್ರಾರ್ಥನೆ ಮಾಡಿದಾಗ ಅಲ್ಲಿ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗಿ ಇವತ್ತು ಸುಖವಾಗಿ ಅವನ ಅಧ್ಯಯನವನ್ನ ಮಾಡ್ಕೊಂಡು ಬರ್ತಾ ಇದ್ದಾನೆ. ಇದೇ ನಮ್ಗೊಂದು ಇದು. ಹಂಗಾಗಿ ನಾವು ಈ ಸ್ವಾಮಿಯನ್ನು ತುಂಬಾ ನಂಬಿದ್ದೀವಿ. ಹಾಗೆ ಇಲ್ಲಿ ಇರುವಂತಹ ಆಡಳಿತ ಮಂಡಳಿ ಕೂಡ ಪ್ರತಿ ತಿಂಗಳು ಶ್ರವಣ ನಕ್ಷತ್ರ ಪೂಜೆ ಹಾಗೂ ಅಮಾವಾಸ್ಯೆ, ಆಮೇಲೆ ಸಂಕಷ್ಟಹರ ಗಣಪತಿ ಪೂಜೆ ಪ್ರತಿಯೊಂದನ್ನು ತುಂಬಾ ಮಾಡ್ತಾರೆ. ಅಲ್ಲಿರುವಂತಹ ಯತಿರಾಜ್ ಅನ್ನುವಂತಹ ಒಬ್ಬ ಮುಖ್ಯ ಅರ್ಚಕರು, ನಿಜವಾಗ್ಲೂ ಅವ್ರ ಬಗ್ಗೆ ತುಂಬಾ ಹೇಳ್ಬೇಕು ನಾವು. ಒಂದ್ ಸ್ವಲ್ಪ ಬೇಜಾರಿಲ್ಲದೆ ಎಷ್ಟೇ ಭಕ್ತರು ಬಂದ್ರು ಅವ್ರು ಏನೇ ಪೂಜೆ ಕೈಂಕರ್ಯಗಳಿದ್ರು ತುಂಬಾ ಸಂತೋಷವಾಗಿ ನಿರ್ವಹಿಸ್ತಾರೆ. ಅಷ್ಟೇ ಭಕ್ತಿ ಪ್ರಧಾನವಾಗಿಯೂ ಮಾಡ್ತಾರೆ. ಇವಾಗ ಶ್ರಾವಣ ಮಾಸದಲ್ಲೂ ಕೂಡ ಅವರು ಪೂರ್ತಿ ತುಂಬಾ ಪ್ರತಿ ದಿನಾನೂ ಒಂದೊಂದ್ ತರ ಪೂಜೆಗಳಿರುತ್ತೆ. ಅದೆಲ್ಲ ನೋಡಿದ್ರೆ ನಮಗೆ ವೈಕುಂಠನೇ ಇಲ್ಲಿ ಉಳಿದಿದೇನೋ ಅನ್ನುವಂತ ಒಂದು ಭಾವನೆ ಬರುತ್ತೆ. ನಿಜವಾಗ್ಲೂ ಈ ಸ್ವಾಮಿಯ ದರ್ಶನ ಮಾಡಿದ್ರೆ ತುಂಬಾ ಭಾಗ್ಯವಂತರು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಹರೇ ನಾರಾಯಣ.
ಹೆಸರು?
TG Manjunath Tarikere.
Sir, ಇವತ್ತು ವೈಕುಂಠ ಏಕಾದಶಿ ಬಗ್ಗೆ ಏನ್ ಹೇಳ್ತೀರಾ?
ಇವತ್ತು ವೈಕುಂಠ ಏಕಾದಶಿ ನಡೀತಾ ಇರೋದು ಈ Tarikere ಭಾಗದ ಸುತ್ತಮುತ್ತ ಹಳ್ಳಿಗಳ ಜನಗಳಿಗೆ ಇವತ್ತಿನ ಇಲ್ಲಿ ಭಕ್ತಾದಿಗಳು, ಇಲ್ಲಿ ವ್ಯವಸ್ಥಾಪಕರು ಶ್ರೀ ವೆಂಕಟೇಶ್ವರನ ದರ್ಶನ ಮಾಡ್ತಾ ಇದ್ದಾರೆ. ತಿರುಪತಿ ದರ್ಶನ ತರೀಕೆರೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ಅತಿ ಹೆಚ್ಚಿನ ಭಕ್ತರು ಬಂದು ಈ ಸ್ವಾಮಿ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ವ್ಯವಸ್ಥೆ ಮಾಡಿದಾರಲ್ಲ, ಅವರಿಗೆ ಶ್ರೀಮನ್ ನಾರಾಯಣ ಒಳ್ಳೇದು ಮಾಡ್ಲಿ. ಇನ್ನು ಮುಂದಿನ ಹೆಚ್ಚಿನ ಜನಗಳಿಗೆ ಈ ತರದ ದೇವರ ದರ್ಶನ ಮಾಡ್ಲಿ ಅಂತ ಹೇಳಿ ಹೇಳ್ಬೇಕು.
Okay sir, thank you.
Manoj ಅಂತ.
ಮನೋಜ್ ಅಂತ ಹೇಳಿ, Tarikere ನಿವಾಸಿ.
ಹೌದು, Tarikere.
ಇವತ್ತು ವೆಂಕಟೇಶ್ವರ ದರ್ಶನಕ್ಕೆ ಬಂದಿದ್ದೀರಾ ವೈಕುಂಠ ಏಕಾದಶಿ ದಿವಸ, ಏನ್ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗುತ್ತೆ. ಏಕಾದಶಿ ಅನ್ನೋದು ಪ್ರತಿ ತಿಂಗಳಲ್ಲಿ ಎರಡು ಬಾರಿ ಬರುವಂತಹದ್ದು. ಅದರಲ್ಲೂ ವಿಶೇಷವಾಗಿ ಇದು ಧನುರ್ಮಾಸದಲ್ಲಿ ಬರ್ತಕ್ಕಂಥ ಏಕಾದಶಿ ಒಂದು ವಿಶೇಷವಾದ ವೈಕುಂಠ ಏಕಾದಶಿ ಅಂತ ಕರೀತಾರೆ. ಸ್ವಾಮಿ ನಾರಾಯಣನಿಗೆ ಅತ್ಯಂತ ಪ್ರಿಯವಾದ ಏಕಾದಶಿ ಅಂತಾನೆ ಹೇಳ್ಬೋದು. ಈ ಏಕಾದಶಿ ಎಂದು ಸ್ವಾಮಿ ದರ್ಶನವನ್ನ ಮಾಡಿ ವೈಕುಂಠ ದ್ವಾರದಿಂದ ಒಂದು ಏನು ದರ್ಶನವನ್ನ ಮಾಡಿದ್ರೆ ಮುಕ್ತಿ ಸಿಗತ್ತೆ ಅಂತಕ್ಕಂಥದ್ದು ಒಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪ್ರತೀತಿ ಇದೆ. ಆ ಕಾರಣಕ್ಕೋಸ್ಕರ Tarikere ನಗರದ ಸಹಸ್ರಾರು ಜನ ಬಂದು ಸತ್ಯಪ್ರದ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಸ್ವಾಮಿ ಕೃಪೆಗೆ ಪಾತ್ರರಾಗ್ತಿದ್ದಾರೆ. ಎಲ್ಲ Tarikere ಜನತೆಗೆ, ನಾಡಿನ ಜನತೆಗೆ ದೇವರು ಆಯುಷ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.